Good morning, good morning D X N. Okay, ಮತ್ತೆ ನಿಮ್ಮ ಮುಂದೆ ಬರ್ತಾ ಇದ್ದೀನಿ. Mister Neelesh, master diploma in acupuncture and diploma in Varma and specialist. So ಇವತ್ತೇ ಒಂದು ಅದ್ಭುತವಾದ ಪ್ರಾಡಕ್ಟ್ ನಿಮ್ಮ ಜೊತೆಗೆ ನಾವು ತಂದಿದ್ದೀವಿ. ಡಿ ಎಕ್ಸ್ ಎನ್ ಒಂದು single herb single herb product Harithika ಅಂತ. ಹರಿತಕ ಹರಿತಕ್ ಹರಿತ ಹರಿತಕ್ಕಿ ಅಂತಾನೆ ಇದು ಕರೀತಾರೆ, ಹರಿತಕ ಹರಿತಕ್ಕಿ ಅಂತ ಕರೀತಾರೆ. ಹರಿ ಆ್ಯಕ್ಚುಲಿ ಇದು ಹರಿತಕ್ಕಿ ಅಂತಾನೆ ನಾವು ಹೇಳ್ಬೋದು. ಓಕೆ, ಇದು ಮೇನ್ ನಮ್ಮ ಪಚನಕ್ರಿಯೆ ಮೇಲೆ ಇದು ತುಂಬಾ ಇಫೆಕ್ಟಿವ್. ಡಿ ಡಿಟಾಕ್ಸ್ ಡಿಟಾಕ್ಸ್ ಅಂದ್ರೆ ಟಾಕ್ಸಿನ್ ಅನ್ನು ಹೊರಗಡೆ ಹಾಕ್ಲಿಕ್ಕಿದು, ಅಂದ್ರೆ ನಮ್ಮ ಶರೀರದಲ್ಲಿರ್ತಕ್ಕಂಥ ಕಶ್ಮಲಗಳನ್ನು ಹಾಕ್ಲಿಕ್ಕಿದು ನಂಬರ್ ಒನ್. ಅದ್ರ ಜೊತೆಗೆ ನಮಗೆ ಮೇನ್ಲಿ ಇಂಡೈಜೆಷನ್ ಅಂದ್ರೆ ಪಚನಕ್ರಿಯೆ ಮೇಲೆ ಇದು ಬಹಳ ಇಫೆಕ್ಟಿವ್ ರಿಸಲ್ಟ್ ಕೊಡುತ್ತೆ. ಅದರ ಬಗ್ಗೆ ಮಾತಾಡೋಣ. ಓಕೆ, ಮತ್ತೆ ಇದು ನೋಡಿ, ಇದಕ್ಕೆ ಏನ್ ಗೊತ್ತುಂಟಾ, ಹರಿತಕಿ, ಇದಕ್ಕೆ ಮತ್ತೊಂದು ಒಂದು ನೇಮ್ ಇದೆ, ಅಂದ್ರೆ ಸೈಂಟಿಫಿಕ್ ನೇಮ್ ಇದೆ, ಅದು ಚಬುಲಾ ಅಂತ. ಇನ್ ಪೊಟನಿ ಪೊಟನಿ ನೇಮ್ ಅಂದ್ರೆ ಬೊಟಾನಿಕಲ್ ನೇಮ್ ಅಂತ ಹೇಳ್ತೀವಿ, ಅದಕ್ಕೆ ಇದಕ್ಕೆ ಕರೀತಾರೆ. ಆಮೇಲೆ ಇದಕ್ಕೆ ಜಿ ಎಂ ಪಿ ಸರ್ಟಿಫೈಡ್ ಆಗಿದೆ. ಜಿ ಎಂ ಪಿ ಅಂದ್ರೆ ಗುಡ್ ಮ್ಯಾನುಫ್ಯಾಕ್ಚರ್ ಪ್ರಾಕ್ಟೀಸ್ ಅಂತ. ಸೊ ಹೀಗೆ ಹಾಕೊಂಡು made in under strict quality ನೋಡಿ, ಸ್ಟ್ಯಾಂಡರ್ಡ್ ಕ್ವಾಲಿಟಿ, ಅದೇ ಮೇನ್ ಇದರಲ್ಲಿ ಹೇಳಿದ್ದಾರೆ. ವೆರಿ ಸ್ಟ್ಯಾಂಡರ್ಡ್ ಕ್ವಾಲಿಟಿ ಮೇಲೆ ಮಾಡಿದ್ದಾರೆ. ಹಂಡ್ರೆಡ್ ಪರ್ಸೆಂಟ್ ಏನಾಗುತ್ತೆ, ಪ್ಯೂರ್ ಇದೆ, ಇಲ್ಲಿ ಕೊಟ್ಟಿದ್ದಾರೆ ಹಂಡ್ರೆಡ್ ಪರ್ಸೆಂಟ್ ಪ್ಯೂರ್. ಮತ್ತು ಇದರಲ್ಲಿ ಯಾವುದೇ ಆ್ಯಡ್ ಇಲ್ಲ, ಡೈರೆಕ್ಟ್ ಇದರ ಪೌಡ್ರಿಂದ ನಮಗೆ ರೆಡಿ ಮಾಡಿದ್ದಾರೆ. ಅದರಿಂದ ಇದಕ್ಕೆ ಹರಿತಕ್ಕೆ ಏನಿದೆ ಅಂದ್ರೆ ಇದು ಒಂದು ಚೂರ್ಣ, ಚೂರ್ಣ ಅಂದ್ರೆ ಪೌಡರ್ ರೂಪದಲ್ಲಿ ಇದೆ. ಓಕೆ, ಅದು ಹೇಗೆ ತಗೋಬೇಕಂತ ಒಂದು ಎರಡು ನಿಮಿಷ ಮುಗಿಸ್ತೀನಿ. ಓಕೆ, ಆದ್ರಿಂದ ಇದು ಏನೇ ನಮಗೆ ಹೆಲ್ಪ್ ಮಾಡುತ್ತೆ ನೋಡಿ, ಡೈಜೆಸ್ಟಿವ್ ವೆಲ್ನೆಸ್ ಅಂತ ಮೇನ್ ಪಚನಕ್ರಿಯೆ ಮೇಲೆ ಇದು ತುಂಬಾ ವರ್ಕ್ ಮಾಡುತ್ತೆ. ಎಸ್ಪೆಷಲಿ ನಾನು ಹೇಳೋದಾದ್ರೆ ನೋಡಿ, ಈಗಿನ ಒಂದು ಜನ್ರೇಷನ್ ಏನಾಗಿದೆ, ದೊಡ್ಡವರು ಸಣ್ಣವರು ಯಾರೇ ಇರಲಿ, ಮಕ್ಕಳಿಗಿರ್ಲಿ, ಎಲ್ಲರಿಗೂ ಸಮಸ್ಯೆ ಇಂಡೈಜೆಷನ್ ಅಂದ್ರೆ ಪಚನಕ್ರಿಯೆದೇ ಸಮಸ್ಯೆ. ಊಟ ನೋಡಿ, ನಮಗೆ ಮೇನು ಗಟ್ ಹೆಲ್ತ್ ಚೆನ್ನಾಗಿರ್ಬೇಕು. ಗಟ್ ಹೆಲ್ತ್ ಅಂದ್ರೆ ಪಚನಕ್ರಿಯೆ ಚೆನ್ನಾಗಿ ಆಗ್ಬೇಕು. ಅದು ಆಯ್ತು ಅಂದ್ರೆ ಉಳಿದಿದ್ದ ಎಲ್ಲ ಭಾಗ ಎಲ್ಲವೂ ಸರಿ ಇರುತ್ತೆ. ಅದು ಇಲ್ಲ ಅಂದ್ರೆ sugar, B P, cancer, health, kidney ಎಲ್ಲವೂ ಅಪ್ಸೆಟ್ ಆಗ್ಬಿಡುತ್ತೆ. ಅದರಿಂದ ಗಟ್ ಹೆಲ್ತ್ is main, ಅಂದ್ರೆ ನಮ್ಮ ಪಚನಕ್ರಿಯೆ ಇದು ಬಹಳ ಮುಖ್ಯ ಆಗಿದೆ. ಹಾಗಾಕೊಂಡು ಅದ್ರ ಬಗ್ಗೆ ಡೈಜೆಸ್ಟಿವ್ ನೋಡಿ, ಇದು ಬಹಳ ಸಮಸ್ಯೆ ಇದೆ, ಎಲ್ಲರಿಗೂ ಈ ಸಮಸ್ಯೆ ಇದೆ, ಪಚನಕ್ರಿಯೆ ಸಮಸ್ಯೆ. ಕೆಲವ್ರು ನೋಡಿ, ಈಗ ಕೆಲವು ಮಕ್ಕಳಾಗ್ಲಿ, ಕೆಲವ್ರು ನೋಡಿ ತಿಂದ್ಗಟ್ಟೆ ಹೋಗಿ ಬರೋದು, ದಿನ ಆಗಾಗ ಹೋಗಿ ಬರ್ತಾರೆ ಮೋಷನ್ ಅಂದ್ರೆ ಆಗಾಗ ಟಾಯ್ಲೆಟ್ ಅಲ್ಲಿ ಹೋಗ್ಬಾರ್ದು, ಟಾಯ್ಲೆಟ್ ರೂಮ್ಗೆ ಹೋಗ್ಬಾರ್ದು. ಆಗಾಗ ಅವ್ರಿಗೆ ಸರಿಯಾಗಿ ಬೈಲ್ ಕಡೆ ಸರಿ ಆಗ ಬೈಲ್ ಕಡೆ ಸರಿ ಆಗೋದಿಲ್ಲ. ಕೆಲವರಿಗೆ ಪದೇ ಪದೇ ತಿಂದ್ಗಟ್ಟೆ ಹೋಗೋದು ಹಿಂಗಿರುತ್ತೆ. ಕೆಲವರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಅಂದ್ರೆ ಮೋಷನ್ ಕ್ಲಿಯರ್ ಆಗೋದಿಲ್ಲ. ಕೆಲವರಿಗೆ ಹೋದಾಗ ಬ್ಲೀಡಿಂಗ್ ಅಂದ್ರೆ ಬ್ಲಡ್ ಬೀಳ್ತಾ ಇರ್ತದೆ. ಆಮೇಲೆ ಕೆಲವರಿಗೆ ಏನಾಗತ್ತೆ, ಈ ವೈಟ್ ಬಿಳಿ ತರ ಒಂದು ಲಿಕ್ವಿಡ್ ಅದು ಅವರಿಗೆ ಮೋಷನ್ನಲ್ಲಿ ಬೀಳ್ತಾ ಇರುತ್ತೆ. ಇದೆಲ್ಲ ಸ್ವಲ್ಪ ಪ್ರಾಬ್ಲಮ್, ಇವೆಲ್ಲ ಇದಾಗಬಾರ್ದು. ಸೊ ಇಂಥದ್ದೆಲ್ಲ ಇದರಿಂದ ಸರಿ ಆಗತ್ತೆ. ಹಾಗಾಕೊಂಡು ಯಾವುದೇ ಒಂದು ಜನ್ರೇಷನ್ ಇರಲಿ, ದೊಡ್ಡವರಿರಲಿ, ಮಕ್ಕಳಿರಲಿ, ಎಲ್ಲರಿಗೂ ಈ ಒಂದು ಏನು ಚೂರ್ಣ ನೀವು ಕೊಡೋದ್ರಿಂದ ಆ ಒಂದು ಇಂಡೈಜೆಷನ್ ಪ್ರಾಬ್ಲಮ್ ಅಂದರೆ ಜೀರ್ಣಕ್ರಿಯೆಯ ಒಂದು ಸಮಸ್ಯೆಗಳು ಇದರಲ್ಲಿ ಹಂಡ್ರೆಡ್ ಪರ್ಸೆಂಟ್ ಸರಿ ಆಗ್ತವೆ. ಅದ್ರ ಬಗ್ಗೆ ಸ್ವಲ್ಪ ಹೇಳ್ತೀನಿ. ಲಿವರ್ ಸಪೋರ್ಟ್ ಅಂತ, ಲಿವರ್ ಸಪೋರ್ಟ್ ಮೇನ್ ನೋಡಿ, ನಮ್ಮ ಲಿವರ್ ಸಪೋರ್ಟ್ ಅಂತ ಹೇಳಿದಾರೆ. ಲಿವರ್ ಏನ್ ಗೊತ್ತುಂಟ, ನಮ್ಮ ಬಾಡಿ ಅಂದ್ರೆ ಅದು ಫ್ಯಾಕ್ಟ್ರಿ, ಹಾರ್ಮೋನ್ ಫ್ಯಾಕ್ಟ್ರಿ, ದೊಡ್ಡ ಫ್ಯಾಕ್ಟ್ರಿ ಅದು ಹಾರ್ಮೋನ್, ಅದು ದೊಡ್ಡ ಸಬ್ಜೆಕ್ಟ್ ಇದೆ ಅದು. ನಾವು ಅದರ ಬಗ್ಗೆ ಮಾತಾಡ್ಲಿಕ್ಕೆ ಹೋದ್ರೆ ಅದು ನೋಡಿ, ಅದರಲ್ಲಿ ಏನಾರ ಸಮಸ್ಯೆ ಬಂತು ಅಂದ್ರೆ, ಟಾಕ್ಸಿನ್ ಹೆಚ್ಚು ಜಮಾ ಆಯ್ತು ಅಂದ್ರೆ ಅಲ್ಲಿ ಏನಾಗುತ್ತೆ ಅವರಿಗೆ ಹ್ಯಾಪಟೈಟಿಸ್ ಪ್ರಾಬ್ಲಮ್ ಅಂದ್ರೆ ಜಾಯಿಂಡಿಸ್ ಅಂತ ಹೇಳ್ತೀವಲ್ಲ, ಆ ಸಮಸ್ಯೆಗಳು ಚಾಲು ಆಗ್ಬಿಡ್ತವೆ. ಯಾವಾಗ ಜಾಯಿಂಡಿಸ್ ಬಂತು ಮತ್ತೆ ಸಮಸ್ಯೆ ತುಂಬಾ ಆಗ್ಬಿಡ್ತದೆ. ಜಾಯಿಂಡಿಸ್ ನಿಮ್ಗೆ ಗೊತ್ತಿದೆ, ಕಣ್ಣು ಕೆಮ್ಮ, ಕಣ್ಣು ಹಳದಿ ಆಗುವಂಥದ್ದು. ಆಮ್ಯಾಗೆ ಹೆಪಟೈಟಿಸ್ ಎ ಬಿ ಅಂತ ಆಗುತ್ತೆ, ಕೆಲವ್ರಿಗೆ ಏನಾಗುತ್ತೆ ಬಿ ಗೊತ್ತೇ ಆಗುದಿಲ್ಲ, ಔಟೇ ಆಗ್ಬಿಡ್ತಾರೆ. ಇಂಥವೆಲ್ಲ ದೊಡ್ಡ ಸಮಸ್ಯೆ ಇದೆ. ಅದು ಹಾಗಾಕೊಂಡು ಅಂತ ಒಂದು ಜಾಯಿಂಡಿಸ್ ಬರ್ದಂಗೆ ಇದು ಪ್ರೊಟೆಕ್ಟ್ ಮಾಡ್ತದೆ ನಮ್ಮ ಲಿವರನ್ನ. ಬಂದವ್ರಿಗೆ ಇದು ತಗೊಂಡ್ರೆ ಮತ್ತು ಒಳ್ಳೇದು. ಆಮೇಲೆ ಮತ್ತೊಂದು, ಈಗ ಲಿವರಲ್ಲಿ ಮತ್ತೊಂದು ಏನಾಗಿದೆ, grade one grade two fatty liver ಅಂತ ಹೇಳ್ತೀವಿ. ಗ್ರೇಡ್ ಒನ್ ಅದ್ರ ಮೇಲೆ ಇದು ತುಂಬಾ ಇಫೆಕ್ಟಿವ್ ರಿಸಲ್ಟ್ ಮಾಡುತ್ತೆ. ಆಮೇಲೆ ಲಿವರ್ ಪ್ರೊಟೆಕ್ಟ್ ಅಂತ ಹೇಳ್ತೀವಿ ನಾವು, ಲಿವರನ್ನ ಅಂದ್ರೆ ರಕ್ಷಣೆ ಮಾಡುವಂಥದ್ದು ಅಷ್ಟು ಒಂದು ಬೆಸ್ಟ್ ಈ ಒಂದು ಹರಿತಕಿ. ಹಾಗಾಕೊಂಡು ಈ ಹರಿತಕಿಯನ್ನ ಎಲ್ಲರೂ ಯಾವ ಟೈಮಲ್ಲಿ ದಿನನಿತ್ಯ ತಿನ್ಬೋದು, ಫುಡ್ ತರ ಅದು ಒಂದು ಆ ತರ ಒಂದು ಅದೊಂದು ಚೂರ್ಣ ಅಷ್ಟೇ, ತಿಂತಾ ಹೋಗ್ಬೋದು. ಏ ಅಂದ್ರೆ ಬಹಳ ಒಳ್ಳೇದು. ಓಕೆ, ಯಾವ್ದೋ ಸೈಡ್ ಇಫೆಕ್ಟ್ ಇಲ್ಲ. ಈಗ ನಾವು ಅಲೋಪತಿಕಲ್ಲಿ ಸೈಡ್ ಇಫೆಕ್ಟ್ ಇದೆ, ಇಂಗ್ಲಿಷ್ ಮೆಡಿಸಿನ್ ಅಲ್ಲಿ ತುಂಬಾ ಜನ ಲೈಫ್ ಲಾಂಗ್ ತಗೊಂತಾ ಇರ್ತಾರೆ, ಅದರಿಂದ ಕಿಡ್ನಿ ಎಲ್ಲ ಕಳ್ಕೊಂತಾರೆ, ಅವರಿಗೆ ಬಹಳ ಬಹಳ ಸಮಸ್ಯೆಗಳು ಎಲ್ಲ ಬರ್ತವೆ. ಅದು ನಾವು ದೊಡ್ಡ ಸಬ್ಜೆಕ್ಟ್ ಇದೆ, ಅದು ನಮ್ಗೆ ಬೇಡ ಈಗ. ಓಕೆ, ಹಾಗಾಕೊಂಡು ಇದು ಲಿವರ್ ಪ್ರೊಟೆಕ್ಟರ್. ಕಡೆಗೆ ಸ್ಕಿನ್ ಹೆಲ್ತ್, ಸ್ಕಿನ್ಗೆ ಇದು ತುಂಬಾ ಒಳ್ಳೇದು. ಯಾಕಂದ್ರೆ ನಾವು ಸ್ಕಿನ್ ಹೆಲ್ತ್ ಯಾಕಂತಂದ್ರೆ ನಮ್ಮ ಪಚನಕ್ರಿಯೆ ಕ್ರಿಯೆ ಸರಿ ಇತ್ತು ಅಂದ್ರೆ ಸ್ಕಿನ್ ಚೆನ್ನಾಗಿರುತ್ತೆ. ಪಚನ ಕ್ರಿಯೆಯಲ್ಲಿ ಪ್ರಾಬ್ಲಮ್ ಚಾಲು ಆಯ್ತು ಅಂದ್ರೆ ಎಲ್ಲ ನೋಡಿ ಬ್ಲಡ್ ಅಲ್ಲಿ ಎಲ್ಲ ಟಾಕ್ಸಿನ್ಸ್ ಜಾಸ್ತಿ ಸೇರಿದಾಗ ಸ್ಕಿನ್ ಅಲರ್ಜಿ ಚಾಲು ಆಗುತ್ತೆ. ಆಮೇಲೆ ಆ ಅಲರ್ಜಿ ಹೋಗಿ ಹೋಗಿ ಸೋರಿಯಾಸಿಸ್ ಅಂತ ದೊಡ್ಡ ಮಾರಕ ಕಾಯಿಲೆಗಳು ಚಾಲು ಆಗ್ತವೆ. ಸೊ ಹಾಗಾಕೊಂಡು ಇದು ಗಟ್ ಹೆಲ್ತ್ ಅನ್ನು ಸರಿ ಮಾಡುತ್ತೆ, ಅಂದ್ರೆ ಪಚನಕ್ರಿಯೆಯನ್ನು ಸರಿ ಮಾಡುತ್ತೆ, ಸ್ಕಿನ್ ಅಲ್ಲಿ ಇರತಕ್ಕಂಥ ಸಮಸ್ಯೆಗಳನ್ನ ಸರಿ ಮಾಡುತ್ತೆ. ಅಂದ್ರೆ ಅಲರ್ಜಿ ಇರ್ಬೋದು, ಸೋರಿಯಾಸಿಸ್ ತುಂಬಾ ಒಂದು ಟೆನ್ ಇಯರ್ಸ್, ಒಂದು ಹತ್ತು ವರ್ಷ ಹದಿನೈದು ವರ್ಷದಂತ ಚರ್ಮ ರೋಗಗಳು ಅದನ್ನು ಇದು ಸರಿ ಮಾಡ್ತಾ ಹೋಗ್ತದೆ. ಆದ್ರಿಂದ ಇದನ್ನ ನಾವೇನ್ ಮಾಡ್ಬೇಕು, ಒಂದು ರೀತಿ ಇದನ್ನ ಒಂದು ಸಿಸ್ಟಮ್ ಅಲ್ಲಿ ತಗೊಂತ ಹೋಗ್ಬೇಕು. ಅದರಿಂದ ಹೇಗೆ ತಗೋಬೇಕು ಅದನ್ನೆಲ್ಲ ಹೇಳ್ತೀನಿ ನಾನು. ಆಮೇಲೆ ಮತ್ತೆ ಇಮ್ಯುನೋ ಬೂಸ್ಟರ್ ಅಂತ ಹೇಳ್ತೀವಿ, ಅಂದ್ರೆ ರೋಗ ಪ್ರತಿರೋಧಕ ಶಕ್ತಿಯನ್ನು ಇದು ಹೆಚ್ಚು, ಇದು ಮೇನ್ ಇರೋದು. ಇದು ಅಷ್ಟೇ ಅಲ್ಲದೆ ರೋಗ ಪ್ರತಿರೋಧಕ ಶಕ್ತಿಯನ್ನು ಬಾಡಿ ಹೆಚ್ಚು ಕೊಡುತ್ತೆ, ಅದರಿಂದ ಬಾಡಿ ಇಮ್ಯುನಿಟಿ ಸ್ಟ್ರಾಂಗ್ ಆಗಿರುತ್ತೆ. ಓಕೆ, ಆಂಟಿ ಇನ್ಫ್ಲಮೇಷನ್ ಅಂತ, ಆಂಟಿ ಇನ್ಫ್ಲಮ್ ಇನ್ಫ್ಲಮೇಷನ್ ಅಂದ್ರೆ ನಮ್ಗೆ ಗೊತ್ತು, ಉರಿಯೂತ, ಇದು ತುಂಬಾ ಎಲ್ಲಾ ಕಡೆಗೆ ಇರ್ತದೆ. ಕಿಡ್ನಿ, ಹಾರ್ಟು, ಲಿವರು, ನಮ್ಮ ಇಂಟೆಸ್ಟೈನು ಎಲ್ಲ ಕಡೆ ಉರಿ ಊತ, ಮತ್ತು ಜಾಯಿಂಟ್ ಅಲ್ಲಿ ಜಾಯಿಂಟ್ ಪೇನ್, ಹಿಂಬಡದಲ್ಲಿ ಎಲ್ಲಾ ಕಡೆಗೂ ಈ ಏನಾಗತ್ತೆ ಇನ್ಫ್ಲಮೇಷನ್ ಇರೋದೇ, ಇದು ಉರಿ ಊತ ಇರೋದೇ. ಅದರಿಂದನೇ ಪೇನ್ಗಳು ಹೆಚ್ಚಾಗೋದು, ಉರಿ ಹೆಚ್ಚಾಗೋದು, ಆಮೇಲೆ ಅವರಿಗೆ ಇವೆಲ್ಲ ಸಮಸ್ಯೆಗಳು ಬರ್ತವೆ. ಹಾಗೆ ಹಾಕೊಂಡು ಅಂತ ಒಂದು ಇನ್ಫ್ಲಮೇಷನ್ ಅನ್ನು ಇದು ಕ್ರಮೇಣ ಕಡಿಮೆ ಮಾಡ್ತಾ ಬರ್ತದೆ. ತುಂಬಾ ಜನರಿಗೆ ಏನು ಗೊತ್ತುಂಟ, ಈ ಇನ್ಫ್ಲಮೇಷನ್ ಇಂದ ಏನಾಗತ್ತೆ, ಎಡೆಮಾ ಎಡೆಮಾ ಸರಿ ಮಾಡ್ತಾ ಇದು, ಕಾಲು ಊತವನ್ನು ಕರೆಕ್ಟ್ ಮಾಡ್ತದೆ. ನೀರು ತುಂಬೋದು, ಕೆಲವರಿಗೆ ನೀರು ತುಂಬುತ್ತದೆ, ಕಾಲಲ್ಲೆಲ್ಲ ನೀರು ತುಂಬೋದು, ಈ ಮೊಣಕಾಲಲ್ಲಿ ನೀರು ತುಂಬಿದೆ ಅಂತಾರೆ, ಅದನ್ನೆಲ್ಲ ಇದು ಸರಿ ಮಾಡ್ತಾ ಹೋಗ್ತದೆ. ಕಡೆಗೆ ಯೂರಿನ್ ಕೆಲವರಿಗೆ ಸರಿ ಆಗುವುದಿಲ್ಲ, ಸರಾಗವಾಗಿ ಯೂರಿನ್ ಹೋಗುದಿಲ್ಲ, ಕಟ್ ಕಟ್ ಆಗ್ತಿರ್ತದೆ. ಕೆಲವರಿಗೆ ಡ್ರಾಪ್ಸ್ ಡ್ರಾಪ್ ಹೋಗ್ತಿರ್ತದೆ, ಅಂಥವ್ರಿಗೆ ಇದು ಬಹಳ ಹೆಲ್ಪ್ ಆಗುತ್ತೆ. ಯಾಕಂದ್ರೆ ನಾವು ಸುಮಾರು ಜನಕ್ಕೆ ಕೊಟ್ಟಿದ್ದೇವೆ, ಈಗ ತುಂಬಾ ಒಳ್ಳೆ ರಿಸಲ್ಟ್ ಹೇಳಿದ್ದಾರೆ, ತುಂಬಾ ಚೆನ್ನಾಗಿದೆ ಸರ್, ಒಂದು ತ್ರೀ ಮಂತ್ಸ್ ಇಂದ ಯೂಸ್ ಮಾಡ್ತಾ ಇದ್ದೀನಿ, ನನಗೆಲ್ಲ ಸರಿ ಆಗ್ತಾ ಇದೆ ಅಂತ ಎಲ್ಲ ತುಂಬಾ ಜನ ಒಳ್ಳೆ ರಿವ್ಯೂ ಕೊಟ್ಟಿದ್ದಾರೆ. ಕಿಡ್ನಿ ಬಾವನ್ನ ಕಡಿಮೆ ಮಾಡುತ್ತೆ, ಸರಿ ಕೇಳ್ಕೊಳ್ಳಿ, ಕಿಡ್ನಿ ಬಾವನ್ನ ಕಡಿಮೆ ಮಾಡುತ್ತೆ, ಲಿವರ್ ಬಾವ್ ಇದ್ರು ಅದನ್ನು ಇದು ಕರೆಕ್ಟ್ ಮಾಡುತ್ತೆ. ಆಮೇಲೆ ಏನ್ ಕೊಟ್ಟಿದ್ದಾರೆ, ಆಂಟಿ ಆಕ್ಸಿಡೆಂಟ್ ಆಂಟಿ ಆಕ್ಸಿಡೆಂಟ್ ಅಂತ ಅದು ಇದ್ದ ಹಾಗೆ ಇರೋದ್ರಿಂದ ನಮ್ಗೆ ಏನಾಗುತ್ತೆ, ನಮ್ಮ ಒಂದು ಯಂಗ್ ಅಂದ್ರೆ ನಾವು ಏನು ಗೊತ್ತಂತ ನಮ್ಮ ಯೌವನ ಇನ್ನು ಅಂದ್ರೆ ನಾವು ನಮ್ಮ ಅಂದ್ರೆ ಯಂಗ್ ಅಂದ್ರೆ ನಾವು ಯಂಗ್ ಹೆಂಗಾಗ್ಲಿಕ್ಕೆ ತುಂಬಾ ಒಳ್ಳೇದು. ಅಂದ್ರೆ ಯಂಗಾಗಿ ಕಾಣಿಸುತ್ತೇವೆ. ಆಂಟಿ ಆಕ್ಸಿಡೆಂಟ್ ಅಂದ್ರೆ ಅದು ನಮಗೆ ಒಳ್ಳೆ ಒಂದು ಅಂದ್ರೆ ಚೆನ್ನಾಗಿ ಹೆಲ್ದಿಯಾಗಿರ್ಲಿಕ್ಕೆ ನಮಗೆ ಒಳ್ಳೇದು. ಆಮೇಲೆ ನಿಮ್ಗೆ ಸುಕ್ಕೆಲ್ಲ ಬೀಳುದಿಲ್ಲ, ಇದನ್ನು ಯೂಸ್ ಮಾಡ್ತಾ ಇದ್ರೆ ಸುಕ್ಕೆಲ್ಲ ಬೀಳುದಿಲ್ಲ, ಹೆಂಗಾಗಿ ಕಾಣ್ತಿದ್ದೀರಿ. ನೀವೊಂದು ನಲ್ವತ್ತು ಐವತ್ತು ವರ್ಷ ಇದ್ರು just like a thirty thirty five ಈ ತರ ಹೆಂಗಾಗಿ ಕಾಣ್ಲಿಕ್ಕೆ ಅದು ಆಂಟಿ ಆಕ್ಸಿಡೆಂಟ್ ಇದು ಬಹಳ ಮುಖ್ಯ. ಅದ್ರ ಬಗ್ಗೆ ದೊಡ್ಡ ಸಬ್ಜೆಕ್ಟ್ ಇದು, ನಮಗೆ ಶಾರ್ಟ್ ಆಗಿ ನಮ್ಗೆ ತಿಳ್ಕೊಂಡ್ರೆ ಸಾಕು. ಆಮೇಲೆ ಕಾರ್ಡಿಯೋ ಪ್ರೊಟೆಕ್ಟರ್ ಅಂತ ಹೇಳ್ತೀವಿ. ಕಾರ್ಡಿಯೋ ಅಂದ್ರೆ ಹಾರ್ಟ್, ಹಾರ್ಟ್ ಪ್ರೊಟೆಕ್ಟರ್. ಇದು ಹಾರ್ಟಿಗೆ ಬಹಳ ಹಾರ್ಟ್ ಮಸಲ್ಸ್ ಅನ್ನ ಸರಿ ಮಾಡುತ್ತೆ, ನಮ್ಮ ಹಾರ್ಟ್ ಬ್ಲಡ್ ಸರ್ಕ್ಯುಲೇಷನ್ ಅನ್ನ ಕರೆಕ್ಟ್ ಮಾಡುತ್ತೆ, ಬ್ಲಡ್ ಇಂಪ್ರೂವ್ಮೆಂಟ್ ಮಾಡ್ಲಿಕ್ಕೆ ಇದು ಬಹಳ ಹೆಲ್ಪ್ ಆಗುತ್ತೆ. ಬ್ಲಡ್ ಬಾಡಿಯಲ್ಲಿ ಕಮ್ಮಿ ಆಗ್ತದೆ, ತುಂಬಾ ಜನರಿಗೆ ಏನಾಗುತ್ತೆ ಬ್ಲಡ್ ಸರಿಯಾಗಿ ಅಂದ್ರೆ ಇಂಪ್ರೂವ್ ಅಂದ್ರೆ ಅವರಿಗೆ ಇಂಪ್ರೂವ್ಮೆಂಟ್ ಕಡಿಮೆ ಇರ್ತದೆ, ಬ್ಲಡ್ ಸರಿಯಾಗಿ ಉತ್ಪತ್ತಿ ಆಗುವುದಿಲ್ಲ. ಹಿಂಗಾಗಿ ಆರು ಪಾಯಿಂಟ್ ಆರು ಐದು ಎಂಟು ಪಾಯಿಂಟ್ ಹಿಂಗೆಲ್ಲ ಇರುತ್ತೆ. ಇದು ಅದನ್ನ ಇದು ಹೆಚ್ಚು ಮಾಡ್ಲಿಕ್ಕೆ ಇದು ಬಹಳ ಒಳ್ಳೇದು ಅಂತ ಹೇಳ್ತಾರೆ. ಆಂಟಿ ವೈರಲ್ ವೈರಲ್ ಇನ್ಫೆಕ್ಷನ್ ಅನ್ನು ಇದು ತಡೀತದೆ ಅಂತ ಇಲ್ಲಿ ಹೇಳಿದ್ದಾರೆ. ಓಕೆ, ಹಾಗಾಕೊಂಡು ಇದನ್ನ ನಾವೇನ್ ಮಾಡಿ ಯಾರ್ಯಾರು ಈಗ ನೋಡಿ, ಕೆಲವರು ಏನ್ ಮಾಡ್ಬೋದು ಅಂದ್ರೆ ಮೂರಿಂದ ಆರು, ಮೂರಿಂದ ಏನ್ ಮಾಡ್ಬೋದು, ಮೂರಿಂದ ಇಲ್ಲಿ ಕೊಟ್ಟಿದ್ದಾರೆ ನಿಮ್ಗೆ ಆ ಮೂರಿಂದ ಆರು ಗ್ರಾಮ್, ಆರು ಗ್ರಾಮ್ ಅಂದ್ರೆ ಇದನ್ನು ಯೂಸ್ ಮಾಡ್ಬೋದು. ಆಮೇಲೆ ಈಗ ಪೈಲ್ಸ್ ಎಲ್ಲ ಇದ್ದವ್ರು, ಪೈಲ್ಸ್ ಅಂದ್ರೆ ಈಗ ಮೂಲವ್ಯಾಧಿ ಎಲ್ಲ ಇರುತ್ತೆ, ಬ್ಲಡ್ ಬೀಳುತ್ತೆ, ಆ ಅವರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್, ಇನ್ನು ಎಲ್ಲ ಸ್ವಲ್ಪ ಹೀಟ್, ಎಕ್ಸಸ್ ಆಫ್ ಹೀಟ್ ಇದೆ, ಸರಿ ಕೇಳ್ಕೊಳ್ಳಿ, ಅವ್ರು ಏನ್ ಮಾಡ್ಬೇಕು, ಇದನ್ನ ಒಂದು ಬೆಳೆ ರಾತ್ರಿ ಮಲಗುವಾಗ ಒಂದು ಮೂರು ಗ್ರಾಮ್ ಅಷ್ಟು ಪೌಡ್ರನ್ನ ನೀವೇನ್ ಮಾಡ್ಬೇಕು, ಮಜ್ಜಿಗೆಯಲ್ಲಿ ತಗೋಬೇಕು ರಾತ್ರಿ. ಓಕೆ, ಬೆಳಿಗ್ಗೇನು ಬೇಡ, ರಾತ್ರಿ ಒಂದು ತಗೊಂಡ್ರೆ ಸಾಕು. ಮೂರೋ ನಾಲ್ಕು ಗ್ರಾಮ್ ಅಷ್ಟು ಪೌಡರ್ ಕಲಸಿ ಕುಡಿದು ಮಲ್ಕೊಂಡ್ಬಿಟ್ರೆ ಆಯ್ತು ಊಟ ಆದ ನಂತರ. ಓಕೆ, ಇದರಿಂದ ಬಹಳ ಒಳ್ಳೇದಾಗತ್ತೆ. ಆಮೇಲೆ ಕೆಲವ್ರಿಗೆ ಏನಾಗುತ್ತೆ, ಹಾಲಲ್ಲಿ ಕೆಲವರು ಹಾಲಲ್ಲಿ ತಗೋಬಹುದು. ಆಮೇಲೆ ಈಗ ಬರೀ ಕಾನ್ಸ್ಟಿಪೇಷನ್ ಇತ್ತು, ಬರೀ ಅವ್ರಿಗೆ ಏನಾಗುತ್ತೆ ಮೋಷನ್ ಕ್ಲಿಯರ್ ಆಗಲ್ಲ, ಅವ್ರಿಗೆ ಸಮಸ್ಯೆ ಇದೆ, ಅವರು ನೀವು ನೀವು ಸ್ವಲ್ಪ ಕಾದಾರಿದ ನೀರು, ಸ್ವಲ್ಪ ಲೈಟ್ ಕಾದಾರಿದ ನೀರಲ್ಲಿ ಇದನ್ನ ಯೂಸ್ ಮಾಡಿ ಬೆಳಿಗ್ಗೆ ಮತ್ತು ರಾತ್ರಿ ತಗೊಳ್ಳಿ. ತುಂಬ ಇಫೆಕ್ಟಿವ್ ರಿಸಲ್ಟ್ ಇದೆ. ಆರಿಂದ ಮೂರರಿಂದ ಆರು ಗ್ರಾಮ್ವರೆಗೂ ನೀವು ಇದನ್ನ ಸೇವಿಸಿ. ದೊಡ್ಡವರು ಒಂದು ಆರು ಗ್ರಾಮ್ವರೆಗೂ ತಗೋಬೋದು, ಮಕ್ಕಳಿಗೆ ಒಂದು ಎರಡು ಗ್ರಾಮ್ ಕೊಡ್ಬೋದು, ಮಕ್ಕಳಿಗೆ ಒಂದು ಗ್ರಾಮ್ ಕೊಡ್ಬೋದು, ಬೆಳಿಗ್ಗೆ ಸಂಜೆ ಮುಂದೆ ಕೊಡ್ಬೋದು. ಈ ತರ ಕೊಡೋದ್ರಿಂದ ಅವರಿಗೆ ತುಂಬಾ ಇಫೆಕ್ಟಿವ್ ರಿಸಲ್ಟ್ಸ್ ಆಗತ್ತೆ. ಯಾವ ಮಕ್ಕಳು, ಚಿಕ್ಕ ಚಿಕ್ಕ ಮಕ್ಕಳಿಗೆ. ದೊಡ್ಡ ಮಕ್ಕಳಿಗೆ ಒಂದು ಕೊಡಿ, ಅವರಿಗೆ ಎರಡೆರಡು ಗ್ರಾಮ್ ಕೊಡಿ. ಹೈಸ್ಕೂಲ್ ಕಾಲೇಜ್ ಹೋಗುವಂಥ ಮಕ್ಕಳಿಗೆ ನೀವು ಮೂರು ನೀವು ಬೆಳಿಗ್ಗೆ ಮೂರು ಸಂಜೆಗೆ ಮೂರು ಗ್ರಾಮ್ ನೀವು ತಗೋಬಹುದು. ಓಕೆ, ಈ ತರ ನಿಮ್ಗೆ ಏನಾಗುತ್ತೆ, ಈ ತರ ತಗೊಳೋದ್ರಿಂದ ನಿಮ್ಗೆ ಇದು ಹರಿತಕಿ ಎಕ್ಸಲೆಂಟ್. ಇದು ಸಿಂಗಲ್ ಹರ್ಬ್ ಇದೆ, ಮತ್ತೆ ಇದು ಕಂಟಿನ್ಯೂ ತಿನ್ನೋದ್ರಿಂದ ಯಾವುದೇ ಸೈಡ್ ಎಫೆಕ್ಟ್ ಇಲ್ಲ. ಯಾಕಂತಂದ್ರೆ ಇದು ಫ್ರೂವನ್ ಇದೆ, ಫ್ರೂವನ್ ಇದು ಆರ್ಡಿನರಿ ಅಲ್ಲ, ಈಗ ಆಲ್ರೆಡಿ ತುಂಬಾ ಕಂಟ್ರಿಗೆ ಇದು ಹೋಗಿದೆ ನಮ್ಮ ಇಂಡಿಯಾದಿಂದ. ಹಾಗಾಕೊಂಡು ಇದು ಫ್ರೂವನ್ ಇದೆ. ಅದರಿಂದ ಎಲ್ಲರೂ ಬಳಸಿ. ನಿಮ್ಗೆ ಏನಾರ ಹೆಚ್ಚು, ನಿಮ್ಗೆ ಏನಾರ ಇನ್ನೂ ಸಮಸ್ಯೆಗಳು ಬಹಳ ಇದಾವೆ ಅಂದ್ರೆ ನಮ್ಮಲ್ಲಿ ನಂಬರ್ ಇದೆ, ಕಾಂಟ್ಯಾಕ್ಟ್ ನಂಬರ್ ಇದೆ, ಅದಕ್ಕೆ ಮಾಡಿ. ನಾವು ನಿಮಗೆ ಹಂಡ್ರೆಡ್ ಪರ್ಸೆಂಟ್ ಇದಕ್ಕೆ ಏನು ಸೊಲ್ಯೂಷನ್, ಅದ್ರ ಜೊತೆಗೆ ಮತ್ತೊಂದು ಬೇರೆ ಯಾವ್ದಾದ್ರು ಎಲ್ಲ ಒಂದು ತುಂಬ ವನಸ್ಪತಿಗಳಿವೆ, ಸಪ್ಲಿಮೆಂಟ್ರಿ ಇದೆ, ವನಸ್ಪತಿ ಇದೆ, ಸಿಂಗಲ್ ಹರ್ಬ್ಸ್ ಇದೆ, ಅವನ್ನೆಲ್ಲ ನಿಮಗೆ ಹೇಳ್ತೇವೆ. ನಿಮ್ಮ ಆರೋಗ್ಯ ನಿಮ್ಮ ಕೈಯಲ್ಲಿ. ಹಾಗಾಕೊಂಡು ನಾವು ಸಜೆಷನ್ ಮಾಡ್ಬೋದು, ಬಟ್ ಆರೋಗ್ಯ ನಿಮ್ಮ ಕೈಯಲ್ಲಿದೆ. ಹಾಗಾಕೊಂಡು ಎಲ್ಲರಿಗೂ ಒಳ್ಳೆಯದಾಗಲಿ, ಎಲ್ಲರೂ ಉಪಯೋಗಿಸಿ. ಏನೇ ಸಮಸ್ಯೆ ಇದ್ರು ಹಂಡ್ರೆಡ್ ಪರ್ಸೆಂಟ್ ನಮ್ಮಲ್ಲಿ ಪರಿಹಾರ ಇದೆ. ಇದಕ್ಕೆ ನೀವು ನೀವು ಸರಿಯಾಗಿ ಕೇಳಿ, ಸರಿಯಾಗಿ ತಗೊಳ್ಳಿ. ಎನಿ ಟೈಮ್ ಯಾವಾಗ ಬೇಕಾದ್ರೂ ನೀವು ನಮಗೆ ಕಾಲ್ ಮಾಡ್ಬೋದು, ನಿಮಗೆ ಹಂಡ್ರೆಡ್ ಪರ್ಸೆಂಟ್ ನಿಮಗೆ ಸಜೆಷನ್ ಸಿಗತ್ತೆ. Okay, thank you, thank you very much.